ಹಾಯ್ ಹರಿ, ಹೆಂಗೋ ಹೇಳಿದ ಮಾತಿಗೆ ತಪ್ಪದಲ್ಲೇ ಬಂದಿದ್ಯಲ್ಲೋ, thank you. ಆದ್ರೂ ನಾನು ಅಮ್ಮಂಗೆ ಆ, ಅಮ್ಮ ಇಲ್ಲೇ ಹೊರಗಡೆ ಜಾಸ್ತಿ ದಿನ ಆಯ್ತು, ಶಿಲ್ಪನ್ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿ ಬಂದಿದ್ದೀನಿ ಕಣೋ. ಆದ್ರೆ ಮನೇಲಿ ಹೇಳಿರೋ ಟೈಮ್ ಅಷ್ಟು ಕಾಯೋ ಅಂತ ಪೇಷನ್ಸ್ ಇಲ್ಲ, ನೋಡ್ಬೇಕು ಅನ್ನಿಸ್ತು ಕಣೋ, ಅದಕ್ಕೆ ನಿನಗೆ ಮೆಸೇಜ್ ಹಾಕಿದ್ದು.
ನಂಗೂ ಅಷ್ಟೇ ಪಿಂಕಿ, ನಿನ್ನ ತುಂಬಾ ನೋಡ್ಬೇಕು ಅನ್ನಿಸ್ತಿತ್ತು, ನಿದ್ದೆನೇ ಬರ್ತಿರ್ಲಿಲ್ಲ ಗೊತ್ತಾ? ಅದಕ್ಕೆ ಓಡೋಡಿ ಬಂದೆ ನೀನ್ ಮೆಸೇಜ್ ಮಾಡ್ತಿದ್ದಂಗೆನ. Love you too Pinky, miss you ಕಣೆ. ಮೂರ್ ದಿನ ನಾನು ನಿನ್ ನೋಡ್ದಲೆ ಹೆಂಗಿದ್ದೆ ಅಂದ್ರೆ ಮೂರ್ ವರ್ಷನೇ ಕಳ್ದಂಗಾಯ್ತು. ನೀನ್ ನನ್ನ ಯಾವತ್ತೂ ಬಿಟ್ಟೋಗಲ್ಲ ತಾನೇ?
ಲೇ ಹರಿ, ಏನು ಇಂತ ಮಾತಾಡ್ತಿದ್ಯಾ? ಅಲ್ಲ, ನಮ್ಮಿಬ್ರು ಪ್ರೀತಿಗೋಸ್ಕರ ಮನೆಯವರೆಲ್ಲ ಜಗಳ ಆಡ್ಕೊಂಡು ಊರ್ ಮುಂದಕ್ಕೆ ಹೋಗಿ ನಿಂತ್ಕೊಂಡು, ಆ, ಆಮೇಲೆ ಯಜಮಾನ್ ತಾತರೆಲ್ಲ ಬೈದು ಬುದ್ಧಿ ಹೇಳಿ, ಅಷ್ಟು ಸಮ್ಮುಖದಲ್ಲಿ ನಾವಿಬ್ರು ಲವ್ ಮಾಡ್ತಿದೀವಿ ಅಂತ ಎಲ್ಲ ಗೊತ್ತಾದ್ರೂ ನೀಗೇನ್ ಇಂತ ಮಾತಾಡ್ತಿದ್ಯಾ? ನಾನು ಆದ್ರೆ ನಿನ್ನನ್ನೇ ಮದ್ವೆ ಆಗೋದು, ಇಲ್ಲ ಅಂದ್ರೆ ಅಷ್ಟೇ, ಸತ್ತೋಗ್ಬಿಡ್ತೀನಿ. ಇನ್ನೊಂದ್ಸಾರಿ ಇಂತ ಮಾತಾಡ್ಬಿಟ್ರೆ ಕಪಾಳು ಕೇಳಿ ಬಿಟ್ಬಿಡ್ತೀನಿ. ಛೀ ಹರಿ ಲೋಫರ್.
ಸಾರಿ ಕಣೆ ಪಿಂಕಿ. ಏನ್ ಗೊತ್ತಾ, ನಾನು ಏನ್ ಕಿಂಗ್ ಅಂದೆ ಅಂತಂದ್ರೆ, ಆ ಚೆಲುವಿನ ಪಿಚ್ಚಾರು ಚೆಲುವಿನ ಚಿತ್ತಾರ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯ ಮಾಡಾರಲ್ಲ, ಅದನ್ನ ನಮ್ಮ ಮನೆಗೆ ಹಾಕೊಂಡು ನೋಡ್ತಿದ್ರು ಇವತ್ತು. ನಾನು ಅದನ್ನ ನೋಡ್ದೆ. ಅದ್ರಾಗೆ ಅಮೂಲ್ಯ ಪಾಪ ಪಾಪ ಎಷ್ಟು ಇಷ್ಟಪಟ್ಟಿದ್ಲ ಅವನ್ನ, ಕೊನೆಗೆ ಅವನು ಹೆಂಗಾದ ಗೊತ್ತಾ? ಅದಕ್ಕೆ ನಂಗೆ ತುಂಬಾ ಭಯ ಆಯ್ತು. ಹ್ಞೂ ಹ್ಞೂ ನೀನ್ ಯಾವತ್ತು ನನ್ ಬಿಟ್ಟೋಗಲ್ಲ ತಾನೇ? ನನ್ಗನ್ಕ ತುಂಬಾ ಭಯ ಆಗ್ತೈತೆ. ಆಮೇಲೆ ಟಿವಿಗೆ ಬತ್ತಿತ್ತು ನ್ಯೂಸಾಗೆ, ಅವಳು ಯಾರೋ ಲೀಲಾ ಅಂತ ಅವಳಂತಲ್ಲ, ಅವಳು ಮೂರ್ ಮಕ್ಳಾಗಿದ್ರು ಬಿಟ್ಟು ಹೊಡೋಗ್ಬಿಟ್ಟವಳಂತ ಅವನ್ನ ಸಂತೂನ್ ಕರ್ಕೊಂಡು. ಪಾಪ ಅವನು ಹೆಂಗ್ ಅಳ್ತಿದ್ದ ಗೊತ್ತಾ? ಲೀಲಾ ಲೀಲಾ ನನ್ ಫೇವ್ರೇಟು ಲೀಲಾ, ನೀನು ಬಾರೇ, ಮೂರ್ ಮಕ್ಳು ಬಿಟ್ಟೋಗಿದ್ಯಲ್ಲೇ ಅಂತ ಅಳ್ತಿದ್ದ ಕಣೆ ಪಾಪ. ಗೊತ್ತಾ ನಿನ್ಗೆ, ಅವೆಲ್ಲ ನೋಡಿರೆ ನಂಗನ್ಕ ಜೀವನದಾಗೆ ಜಿಗುಪ್ಸೆ ಬರ್ತೈತ್ ಕಣೆ ಪಿಂಕಿ. ನೀನ್ ನೋಡಲ್ವಾ ಅಂತವೆಲ್ಲಾನ?
ಸರಿ ಹರಿ, ಹಾಗೆ ಕೂತ್ಕೊಳ್ಳೋಣ, ಸುಮ್ಮನೆ ಮಾ ನಿಂತ್ಕೊಂಡೆ ಮಾತಾಡ್ತಿದ್ರೆ ಕಾಲ್ ನೋವು ಬರುತ್ತೆ ಕಣ, ಕೂತ್ಕೋ ಇಲ್ಲೇ.
ಸರಿ ಪಿಂಕಿ ಚಿನ್ನ, ಬಾರೆ ಆ ಕಡೆಗ್ ಹೋಗೋಣ. ಇಲ್ಲಿ ಚಳಿ ಆಗ್ತಿದೆಯಲ್ಲ, ಬೆಂಕಿ ಪಕ್ಕಕ್ಕೆ ಹೋಗಿ ಕೂರನ್ ಬಾ, ಚಳಿ ಹೋಗ್ತೈತೆ ಒಂದ್ ಸ್ವಲ್ಪನ.
ಅಯ್ಯೋ, ಈ ಟೈಮ್ ಬೇರೆ ಆಗ್ತಿದೆ, ಅಮ್ಮಂಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಬರ್ತೀನಿ ಶಿಲ್ಪನ್ ಜೊತೆ ಅಂತ ಹೇಳಿದ್ದು. ಅದೇನೋ ನೀನೇನು ಹೇಳ್ದೆ, ಮಂಜು ಸಂತು ಲೀಲಾ ಲವ್ ಸ್ಟೋರಿನಾ? ಲೋ, ನಾನ್ ಆ ಥರ ಎಲ್ಲ ಏನು ನೋಡಕ್ ಹೋಗಲ್ಲ ಕಣೋ. ನಾನು ಏನಿದ್ರು ನೀನ್ ಇನ್ಸ್ಟಾಗ್ರಾಮ್ಗೆ ನನ್ನ ಬಗ್ಗೆ ಫೀಲ್ ಮಾಡ್ಕೊಂಡು ರೀಲ್ಸ್ ಮಾಡ್ಸಲ್ಲ, ಅದನ್ನ ಮಾತ್ರ ನೋಡ್ತಿರ್ತೀನಿ. ನನಗೆ ನೀನ್ ರೀಲ್ಸ್ ಬಿಟ್ರೆ ನಾನು ನಿನ್ನ ನಿನ್ ಪ್ರಪಂಚದಲ್ಲೇ ಇರ್ತೀನಿ, ಎಲ್ಲೂ ನೋಡಕ್ ಹೋಗಲ್ಲ. ಯಾವ ರೀಲ್ಸ್ ಕಟ್ಕೊಂಡು ನನ್ಗೇನೋ ಬೇಕಾಗಿದ್ಯೋ ಅಂತವನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ನೀನ್ ತಲೆಗೆ ಹಾಕೊಳಕ್ ಹೋಗ್ಬೇಡ. ನಾವಿಬ್ರು ನಿನ್ನ ಅಂದ್ರೆ ಜನಗಳ ಮುಂದೆ ಯಾರು ಆಡ್ಕೊಂತಾರೋ ಅವ್ರ ಮುಂದೆ ನಾವು ಚೆನ್ನಾಗಿ ಬಾಳಿ ಬದುಕ್ಬೇಕು. ಇಲ್ಲ ಅಂದ್ರೆ ಅಷ್ಟ್ ಜನದ ಮುಂದೆಲ್ಲ ಹೋಗಿರೋ ಮರ್ಯಾದೆ, ಅಪ್ಪ ತಲೆ ಎತ್ಕೊಂಡು ನೋಡಕ್ಕಾಗುತ್ತೇನೋ? ಏನೋ ನೀನು ವಿಚಿತ್ರ ಯೋಚನೆಗಳು, ಹಂಗೆಲ್ಲ ತಿಳ್ಕೊಳಕ್ ಹೋಗ್ಬೇಡ ಕಣೋ. ಎಲ್ಲಾರ್ ತರ ಹುಡುಗಿ ಅಲ್ಲ ನಾನು.
ಏ, ಹಂಗೇನು ಇಲ್ಲ ಕಣೆ, ಎಲ್ಲ ನಮ್ಮ ಬಗ್ಗೆನೇ ಮಾತಾಡ್ತಿದ್ದಾರೆ. ನೀನು ಚೆನ್ನಾಗಿ ಓದ್ಬಿಟ್ಟು ನೀನು ಏನೋ ಯು ಪಿ ಎಸ್ ಸಿ ಮಾಡಬೇಕು ಅಂತ ಇದೆಯಲ್ಲ, ಚೆನ್ನಾಗಿ ಓದು. ನಾನು ನಾನು ಓದಿದ್ದೀನಲ್ಲ ಹೆಂಗಿದ್ರು, ನಿನ್ನೂ ಓದಿಸ್ತೀನಿ ಚೆನ್ನಾಗಿ. ನೀನು ಯು ಪಿ ಎಸ್ ಸಿ ಆಗಿ, ಎ ಸಿನೋ ಡಿ ಸಿನೋ ಆಗಿ ಗೌರ್ಮೆಂಟ್ ಕೆಲಸ ಗಿಟ್ಟಿಸ್ಕ. ಅವಾಗ ಎಲ್ಲರೂ ನಮ್ಮ ಹತ್ರಕ್ಕೆ ಬರಬೇಕು. ಹಾಂ, ಚೆನ್ನಾಗಿ ಓದು ನೀನು, ಆಯಿತಾ? ಚೆನ್ನಾಗಿ ಓದಿ ನಿನ್ಗೆ ಏನೇನು ಬೇಕು ಎಲ್ಲ ನಾನು ತಂದ್ಕೊಡ್ತೀನಿ, ಗೊತ್ತಾಯ್ತಾ?